ನೀವು ರಾತ್ರಿ ಏನು ಕೆಟ್ಟೈತೆ ಇವ ಬಾಯ ಮಣ್ಣು ಹಾಕ್ಲಿ. ಏಯ್ ಬಸವ, ಒಂದು ಕಪ್ ಚಾ ಕೊಡ್ತೇ ಏನೇನ ಇಟ್ಟೆ ಇದು ಮಾಡ್ತೆ? ಹಾಂ ರೀ ಅತ್ತೀರ, ತಂದಿನ್ರಿ. ಆಕೆ ನಿಮ್ಮ ತಂಗಿ ಕೆದ್ದಾಳ ಏನಿಲ್ವಾ ಏನೇನ? ಅದೇ ಹಾಸಿಗೆ ಕಾಲು ಚಚ್ಚಳ ಹೇಳ್ತಾಳೆಲ್ಲ ನೋಡಿ. ಇವತ್ತ ಏನು ಮುಂಜಾನೆ ಸುಳುವೇ ಇಲ್ಲ ಆಕಿದು. ಮಕ್ಕೊಂದ ಅನ್ಬೇಕ ಏನು ಎದ್ದಾಳ ಅನ್ಬೇಕ? ಅಕ್ಕಿ ರೀ ಇನ್ನ ಯಾಕೆ ಬಾಗ್ಲ ಅಂತೂ ತೆಗ್ದಿಲ್ರಿ. ಏನು ಮಕ್ಕೊಂದಾಳ ಏನು ಎದ್ದಾಳ ಗೊತ್ತಿಲ್ರಿ ನನಗೂ. ಇನ್ನ ಬಾಗ್ಲ ತೆಗ್ದಿಲ್ಲ? ಅಯ್ಯ, ಹಂಗಾದ್ರೆ ಮಕ್ಕೊಂದ ಬಿಡು ಆಕಿನ. ರಾತ್ರಿ ಎಲ್ಲ ಏನದ ಡ್ಯಾಮ್ ಆಡಿಕೆಸಿದ್ರೆ ಈಗಿನ ಬಿದ್ದಾರಂಗೈತು. ಬಾಗ್ಲ ಬಡ್ದು ಎಬ್ಸರ ಎಬ್ಸ್ಬೇಕಿಲ್ಲ ಆಕಿ. ಮಕ್ಕೊಂದ ನೀನು ಸುಮ್ಮ ಕೂತೇನು? ಎದ್ದು ಬರ್ತಾವತ್ತೆ. ನಾನು ಏನದ ಬಾಗ್ಲ ಬಡಿಯಕ್ಕೆ ಹೋಗಿಲ್ರಿ. ಮತ್ತೆ ನಾ ಹೆಂಗೆ ಬಾಗ್ಲ ಬಿಡ್ರಿ ಹತ್ರ? ನೀವು ಅದ್ರ ಕಿಸಿ ಎಬ್ಸ್ತೀರಿ ಎಬ್ಸ್ರಿ, ನನಗೆ ಹೇಳ್ಬ್ಯಾಡ್ರಿ ಎಬ್ಸೋದು. ಅಂದಾಗ ನಿನ್ನ ಗಂಡನ ಕೆಲ್ಸಕ್ಕೆ ಹೋಗ್ಯಾನ ಏನ ಇಲ್ಲ ಏನು ಹೊಕ್ಕನತ್ತ? ಅವರು ಹೊಕ್ಕಿ ಅಂದಾರಿ, ಬುತ್ತಿ ಕಟ್ಟಿಡು ಅಂದಾರ. ಇಲ್ಲೆಲ್ಲೇ ಹೊರಗೆ ಹೋಗ್ಯಾರಿ. ಬನ್ಸಿ ಬುತ್ತಿ ಹೋಯ್ತೀನಿ, ಬುತ್ತಿ ಕಟ್ಟಿಡು ಅಂದಾರೆ. ಅಯ್ಯಯ್ಯ, ಪಾರ್ ಯಾಕೆ ಹೋತಿರ್ಬೇಕು? ಸುಮ್ಮನೆ ಏನದ ಮೈಯ ಕೈಯ ಬ್ಯಾನಿ ಅದಲ್ಲಕತ್ತಿರು ಅಲ್ಲಕತ್ತಿತ್ತು. ಸುಮ್ಮನೆ ಒಂದ್ 2 ದಿನ ಮನೆಗಿದ್ರೆ ಆಗದ್ರ? ಎಲ್ಲಿ ಹೋಗ್ಯಾರ ಈಗ? ಬೇಡ, ಇವತ್ತಿನ ಕೆಲ್ಸಕ್ಕೆ ಹೋಗೋದು ಬೇಡ, ಮನೆಗೆ ಇರಲಕ್ಕ. ಯಾಕ ನಿನ್ನೆ ಸುಟ್ಟೈತಿ, ಯಾಕ ಮೈ ಹೊಡೆದಂಗೆ ಹಾಕ್ದಂಗೆ ಆಗಿದೆ ಅಲ್ಲಕತ್ತದ. ಎಲ್ಲಿ ಕೆಲ್ಸಕ್ಕೆ ಹೋಗನ? ಅಯ್ಯ, ನನ್ನ ಮಾತಲ್ಲಿ ಕೇಳ್ತಾರೆ ಅವ್ರು. ಹೇಳ್ರಿ ನಿಮ್ಮ ಮಗನಿಗೆ ನೀವೇ. ಆಯ್ತು, ಚಾ ಏನು ಕೈ ಹಿಡ್ಕೊಂಡು ನಿಂದಿರ್ತೆ ಏನು ಕೊಡ್ತೀನಿ ನಾನು ಕುಡಿಯಾಕ? ಅಯ್ಯ ನೋಡ್ರಿ, ಮಾತತ್ತಿದ್ರೆ ಹಿಂಗಾಗಿ ನಾನು ನೆನಪಾರ ಹೆಂಗ ನಿಂತೀನಿ ತಗೋಕೊಡ್ರಿ. ಹ್ಞೂ ತಾ. ಇವ ಬೆಳಗ್ಗೆ ಅಲ್ಲೇ ಹೊತ್ತೆ ಉಂಡದು. ಏ ನಮ್ಮ ಚಿರಾಡಕ್ಕೆ ಯಾಕೆ ಚಿಡಿಲ್ಲೇವ? ಇಪ್ಪ ಟೈಮ್ 8:30 8:45 ಆಗದಲ್ಲ. ಸರಿ ವಾ. ಯಾಕ ಎಬ್ಸಿ ಇಲ್ಲಲ್ಲ ನೀನು ನನಗೆ? ಎಬ್ಸರ ಎಬ್ಸ್ಬೇಕ್ರಿ ಬಾಗಲ ಬಡ್ದಿಟ್ಟು. ಅಯ್ಯೋ, ಎದ್ದಿರ್ಬೇಕು. ಒಳಗೆ ಏನ್ರ ಕೆಲಸ ಕೆಲಸ ಮಾಡ್ಕೊ ಕೂತಿರೋ ಬಿಡತ್ತೆ. ನಾಗಪ್ಪ ನೀವು ನನಗೇನು ಗೊತ್ತ, ನೀಟ ತಿಂತಾನೆ ಮಕ್ಕೋತೀನಿ ಅದು. ಯವ್ವ, ಅತ್ತೆ ಯಾಕ ಸುಮಾರಲ್ಲ ನೀನು ಎಬ್ಸೋರು? ಅದೇ ಯಾರಿಗೆ ಗೊತ್ತ, ಅವ್ರ ಇಟ್ಟ ತಿಂತಾನೆ ಮಕ್ಕೊಂದು ಈಗ ಎದ್ದು ಬಂದಾರ. ಹಿಂಗಾಗ್ಯದನು. ಅದಕ್ಕೆ ಹತ್ತೀನಿ, ಯಾಕೆ ಏನೋ ಸೌಂಡ್ ಬರೋದು ಬಂದಿರಲಿಲ್ಲ ತೇಕಿಸಿದ್ರು. ಏಯ್ ಬಸವ, ಒಳಗೆ ಎಬ್ಸಕಿ ಬಡಿ ಬಾಗ್ಲ. ಈ ಬಿಟ್ರೆ ಹಂಗೆ ಮಕ್ಕೋತ. ಈಗ ನಮ್ಮ ಅತ್ತೆ 100 ವರ್ಷ ಆಯ್ತ, ನೆನ್ಸಿಟ್ರೆ ಒಂದ್ಸವು ಬಂದಂಗೈತೆ ಅಂತಾರಲ್ಲಕ್ಕಂಗ ನೆನ್ಸಿಟ್ರೆ ಒದರೆ ಬಿಟ್ಟು ನೋಡು. ಹಾಂ ರೀ ಅತ್ತಿರ, ಎದ್ದಿನಿ ಹೇಳ್ರಿ. ಹ್ಞೂ ಮಹಾರಾಣಿ, ಈಗ ಎದ್ದೆನ? ಯಾಕ ಮನ್ಯಾಗ ಕೆಲಸ ಬಗಸಿ ಏನೋ ತರುವುದಿಲ್ಲ? ಇಟ್ಟ ತಿಂತಾನೆ ಮಕ್ಕೊಂದ್ರ ಕೆಲಸ ಯಾರು ಮಾಡೋರು? ಮತ್ತೆ ಏನು ಮಾಡ್ರಿ, ರಾತ್ರಿ ಮತ್ತೆ ಇವರು ಹೊತ್ತಾಯಿ ಬಂದ್ರು. ಹಿಂಗಾಗಿ ಕೇಸಿಂದ ನನಗೆ ನಿದ್ದೆ ಎತ್ತದ, ಯಾತ್ರೆ ಆಗಿಲ್ರಿ. ಮತ್ತೆ ಬಾಗ್ಲಾದ ಬಡಕಿಸಿ ಎಬ್ಸಿರೋ ಹೇಳ್ತಿದ್ನಲ್ರಿ. ಹ್ಞೂನವ, ರಾತ್ರಿ ಬರ್ತನದ ಗುಡ್ಡ ಕಡೆ ದೊಡ್ಡ ಹಾಕಕ್ ಹೋಗಿದ್ದಿಲ್ಲ. ಮತ್ತೆ ನಿನಗೆ ಹೆಂಗೆ ಎತ್ತರ ಆಕೈತಿ? ನೀನ ಮಾಡಿಸ್ಮೋತಿದ್ದ ಒಯ್ದು ಕೇಸಿಂದ್ರ ರಾತ್ರಿ ಎಲ್ಲ ನೀ ಅನ್ಸಾಯ್ದಲ್ಲ, ನನಗೆಲ್ಲ ಅನ್ಸಾಯ್ಸಿದಿ. ಯಾರ ಮುಂದೆ ಹೇಳಕ್ ಹೋಗ್ಬೇಡ, ಸುಮ್ಮಿರು. ನಮ್ಮ ಮನೆ ದಿನ ಕಡಿಮೆ ಅಂಜಿ ಸತ್ತಾರಂದ್ರ. ಏನು ನಿನ್ ಗಂಡ ಮುಂದೆ ಹೇಳಿಲ್ಲ ಏನು ಮತ್ತೆ? ಇಲ್ರಿ ಅತ್ತಿರ, ಹೇಳಿಲ್ರಿ. ಹ್ಞೂ, ಹೇಳಾರ್ದೆ ಪಾಡಾಯ್ತು. ಹೇಳಕ್ ಹೋಗ್ಬೇಡ, ಸುಮ್ಮಿದ್ ಬಿಡು. ಅದ್ರ ಬಗ್ಗೆ ಮಾತಾಡಬೇಡ ಯಾರ ಮುಂದೆ. ಆಯ್ತು ರೀ ಅತ್ಯಾರ, ಹೋಗು, ಮನ್ಯಾಗ ಏನು ಕೆಲಸ ಮಾಡು ಹೋಗು, ನಿಂತ್ರಿ ಹಂಗೆ. ಸುಗುಣ, ಏನಾದ್ರು ಯಾರಿಗೆ ಹೇಳಾರ್ದು? ಏವ ಒಂದು ವಾಡ ಕತ್ತಿ ಬಿಡ ಯವ್ವ, ರಾತ್ರಿ ಆಗ್ತಿದ್ದು ನಂದು. ಸುಮ್ಮನೆ ಎಲ್ಲಿ ಕಿರಿಕಿರಿ. ಏ ನೋಡಮ್ಮ, ಈಗ ಈಗ ಎದ್ದೀನಿ, ಮಧ್ಯಾಹ್ನ ಸುಮ್ ಕೂತ ಹೇಳ್ತೀನಿ ಹೇಳು. ಅಂತದೇನ ಇವ? ಈಗ ಅತ್ತೆ ಯಾರು ಸುಮ್ಮನೆ ಕೇಳಬೇಡ. ಅಯ್ಯ, ಈ ಹುಡುಗ ಮುಂಜಾನೆ ಹೋಗಿದ್ದು, ಒಂದು ಮುಂಜಾನೆ ಎಲ್ಲಿ ಹೋಗಿರ್ಬೇಕು? ಇನ್ನ ಬರಲ್ತಲ್ಲ ಮನೆಗೆ. ಇಲ್ಲವಾ? ಇವ ಇಲ್ಲನ ನಿಂಗಪ್ಪ? ಯಾಕೆಕ್ಕ? ಇಲ್ಲ, ಮುಂಜಾನೆ ಹೋಗ್ಯಾನ ಇವನು ಮುದುಕಪ್ಪ. ಇವನು ಇಲ್ಲ, ಅವನು ಇಲ್ಲ ಮನ್ಯಾಗ. ಎಲ್ಲಿಗಾರ ಹೋದ್ರತ್ತೀವ್ರಿಬ್ರು. ಆದ್ರೆ ಸಂಡಸ್ ಗಿಂಡಸ್ ಹೋಗಿರ್ಬೇಕು, ಮತ್ತೆ ಹೋಗ್ತಾರ. ಹಿಂಗತ್ತೀಯ? ಇಲ್ಲ, ಯಾವ ಹೊತ್ತಾಯ್ತು ಆ ಕಡೆ ಒಂದಿಟ್ಟು ಮನಿ ಕೆಡುವುದು ಬಿಡುದು ಏನು ಎಲ್ಲ ತೆಗ್ದಾನೋ ಇಲ್ಲೋ, ಮತ್ತೆ ಮಾಡಿಸ್ನಿದ ಮಾಡ್ಸ್ಯಾನ ಇಲ್ಲ. ಹುಡುಗ ಏನು ಹೇಳೋದಿಲ್ಲ ಕೇಳೋದಿಲ್ಲ ನೋಡುವ, ಹಿಂಗ ಸುಮ್ಮಿರ್ತೈತಿ ಕಡು ಪಾಣಿಗಪ್ಪೆ. ಅಯ್ಯ, ಅದೇ ನಿನ್ನೆ ಮೊನ್ನೆನೇ ಏನದ ಒಟ್ಟು ಕೆಡು ಕೇಸಿಂದ್ರ ಏನದ ಸಾಫ್ ಮಾಡ್ಬಿಡ್ತೀನಿ ಬೇ, ಜಾಗ ಹತ್ತಲಕತ್ತಿತ್ತು. ಮಾಡಿರ್ಬೇಕಾ ನೀನು? ಯಾಕ ಮಾಡಿ ಕೇಸಿಂದ್ರ ಏನ ಮೇಸ್ತ್ರಿಗೆ ನೀ ಮೇಸ್ತ್ರಿ ಕರ್ಕೊಂಬಂದು ಕೇಸಿಂದ್ರ ಇದು ಹಾಕಿಸ್ತೀನಿ, ಏನೋ ಅಂತಾರಲ್ಲ ಮನಿದು, ಅದು ಹಾಕಿಸ್ತೀನಿ. ಏನು ಅನ್ನಕ್ಕೂ ಬರಲ್ಲ ಮಗದು, ಕಾಲಮ್ಮ ಕೀಲಮ್ಮ ಅದು ಹಾಕಿಸ್ತೀನಿ ಅಂತ ಏಸಿ ಅನ್ನಕತ್ತಿದ್ ನಾವ. ಯಾರಿಗೆ ಗೊತ್ತ ಏನು ಮಾಡ್ಯಾನ ಬಿಟ್ಟನ? ಅದ ಮಾಡ್ಯಾನ ಇಲ್ಲ, ನಾನು 2-3 ದಿನ ಆಯ್ತು ಹೋಗೇ ಇಲ್ಲ. ಅದಕ್ಕೇನದ ಬಂದ್ರಂದ್ರೆ ಹೋಗಿರ ಬರ್ಬೇಕತ್ತ ನಾ ಅಂತೀನಿ, ಎಲ್ಲೆಲ್ಲಿ ಬರವಲ್ಲ ನೋಡ.
ತಡಿ ಅಕ್ಕ, ಬಂದ್ರ ಅನ್ಸುತ್ತೆ. ಚಪ್ಪಲ್ ಚಪ್ಪಳ ಹಾಲಕತ್ತವ, ಬಂದಂಗೆ ಕಾಣ್ತಾವ. ತಡಿ, ಕೇಳಕತ್ತಿ, ಕೇಳಕಿಸಿ ಹೋಗಿ ಬರಕತ್ರಿ.
ಏನು ಬೇ ಅಕ್ಕ ತಂಗಿ ಇಬ್ರು ಆರಾಮ್ ಕೂತ್ಬಿಟ್ಟಲ್ಲ, ಏನು ಮತ್ತೇನವ ಸಮಾಚಾರಗಳು?
ಏಯಪ್ಪ, ಯಾವ ಸಮಾಚಾರ ತಂದಿಟ್ಟಿ? ಆಕೆ ನಿಮ್ಮ ಮುಂಜಾನೆ ಸುಟ್ಟಾಯ್ತು, ಎಲ್ಲಿ ಹೋಗ್ಯಾನ, ಎಲ್ಲಿ ಹೋಗ್ಯಾನ, ತೊಟಸಕತ್ತಾನ ಟಸಕತ್ತಾಳ. ನೀ ಎಲ್ಲಿ ಹೋಗಿದೆ ಯಪ್ಪ? ಹೇಳ್ರಿ, ಹೋಗ್ಬೇಕಿಲ್ಲಕಿ.
ಏ ನೋಡು, ಸಣ್ಣ ಸಣ್ಣ ಹೇಳಬೇಕಾ ನಿಮ್ಗೆ? ಹಗ್ಗ ಇವ್ನು ಅವನು.
ನೋಡ್, ನಾ ಹೇಳಕತ್ತೀನಿ, ನಿಮ್ಮ ಕೇಳವಳು. ಒಂದ್ ಯಾವ ಹೊತ್ತೈತ್ ಹೋಗಿ, ಒಂದ್ ಯಾವ ಹೊತ್ತೈತ್ ಹೋಗಿ ಅಂತ ಹತ್ಕೊಂಡ್ ಬಿದ್ಬಿಟ್ಟ ಅವ್ರು.
ಯಾಕವ, ಏನು ಕಡಿಮೆ ಬಿದ್ದಿತ್ತು? ಇನ್ನೊಂದು ಆರಾಮ್ ತಂಗಿ ಮನೆ ಕೂತಿದ್ದಿ, ತಂಗಿ ಮಾಡಿ ಹಾಕ್ತಾಳ, ಮತ್ತೇನು ಕಡಿಮೆ ಬಿದ್ದವ ನಿನಗೆ? ಬೇಕಂದದ್ದೇ ಬ್ಯಾಡ ಅಂದದ್ದೇ ಎಲ್ಲ ಬಿಸಿ ಬಿಸಿದು ಕೈಯಾಗೆ ಕಾಲಾಗೆ ಎಲ್ಲ ಅದವ, ಆದ್ರೆ ಯಾಕವ?
ಏಯಪ್ಪ, ಇಲ್ಲ ಯಾರು ಹೇಳ್ಬಿಡು ಖರೆ. ಅದು ಜಾಗ ಐತೇನೋ ಇದು ಮಾಡ್ತೀನಿ ನೋಡ್ರಿ, ಬರ್ತೀನಿ ನಾನು. 2 ದಿನ ಆಯ್ತು ಹೋಗಿಲ್ಲ, ಮತ್ತು ನಡೆದ್ರ ನಡಿ ಹೋಗೋಣಂತ ಬರ್ತೀನಿ ನಾನು. ಆ ದನಗಳು ನೀರು ಕುಡಿಸೇ ಇಲ್ಲ ಗೊತ್ತಿಲ್ಲ, ಕುರಿಗಳು ಮೇವ ಅದು ಹೆಂಗೆ ಮಾಡಕತ್ತೀಯ, ಹೆಂಗೆ ಬಿಟ್ಟಿಯಪ್ಪ? ಮನೆ ದೂರ ಆಕತ್ತೆ, ನನಗೆ ಬರೋದಾಗಲ್ತು. ಹಿಂಗಾಗಿ ನಡೆದ್ರ ನಡಿಯಪ್ಪ, ಹೋಗ್ರೋಣಂತ.
ಯವ್ವ, ಈ ಟೈಮ್ ಆಯ್ತು, ನಾನು ಹೋಗ್ಬೇಕು ಈ ಕುರಿಗೆ. ಸಣ್ಣವ ನೀನು ಹೋಗಿ ಬರಲ್ಲ, ಹೋಗಂಗಿತ್ತ ನಾ ಇಲ್ಲಿ ಮತ್ತೆ ಬರಕೋಲಿ. ನೀವು ಸಣ್ಣ ನೀನು ಹೋಗ್ತಿರಿ, ಹೋಗಿ ಬರ್ರಿ. ನಾ ಕುರಿಗೆ ಹೋಗ್ತೀನಿ ಈಗ. ಆಯ್ತು, ಇನ್ನೊಂದು ಅರ್ಧ ತಾಸು ಜಳಕ ಗಿಳಕ ಮಾಡ್ತೀನಿ, ಊಟದ ಮಾಡ್ರಿ, ನನ್ನ ಟೈಮ್ ಹಾಕದವ. ನೀವು ಸಣ್ಣ ನೀವು ಹೋರಿ, ನಾ ಏನದ ಕುರಿಗೆ ಹೋಗ್ತೀನಿ ಕಡೆ.
ಯಾಕಿಲ್ಲ ಬಿಡಪ್ಪ, ನೀನು ಟೈಮ್ ಆತತಿ. ಮತ್ತೇನೋ ಆಕೆನ ಅರಿದಕ್ಕೆ ಮನೆಗೆ ಗೊತ್ತಿಲ್ಲ ನಪ್ಲೆ ಅದ ಏನು ಊರು ಹರಿದ ನಿಮ್ಮ ಹೋಗ. ಯಾಕ ಯಾಕ ಹಿಂಗೆ ಯಾಕ ಹೋಗಿ ನೋಡ್ಕೊಂಬಲ್ಲ? ಆ ಹುಡುಗ ಯಾಕೆ ಬಲಕತ್ತಿ? ಆಯ್ತು, ಈಗ ಟೈಮ್ ಆಕತ್ತ, ಹೋಗಲ್ಲ ಕುರಿಕಲಕ. ನೀ ಏನದ ಹೋಗಿ ಇಲ್ಲಿ ನಾನು ಬರ್ತೀನಿ ತಗೋ, ಇಬ್ರು ಕೂಡ ಹೋಗ್ರೋಣಂತ. ಈಗ ಆ ಕಡೆ ಹೋದಂದ್ರೆ ಆ ಕಡೆ ಹೋಗೋಣ ಅಂತ ಹೇಳು. ಹಿಂಗತಿಯ ಯಾಕಲ್ಲಕ್ಕ? ಆಯ್ತು ಅಪ್ಪ, ನೀವು ಹೋಗು. ಬುತ್ತಿ ತೊಗೊಂಡೋಕೆ ನಂಗೆ ಇವತ್ತು ನೋಡಪ್ಪ.
ಬುತ್ತಿ ಏನು ಬೇಡವಾ ಸಣ್ಣ, ಇವತ್ತು ಬುತ್ತಿ ಬೇಡ, ಕಟ್ಬೇಡ.
ಯಾಕಪ್ಪ ಬುತ್ತಿ ಬೇಡಲಕತ್ತಿಲ್ಲ, ಏನಾಗ್ಯದ? ಮತ್ತೆ ಊಟ ಏನು ಮಾಡ್ತೇ ಹುಡುಗ ಅಲ್ಲಿ?
ಇಲ್ಲಿ ಬೇ, ಇವತ್ತ ಪಾರ್ಟಿ ಮಾಡ್ಬೇಕಲ್ಲತ್ತಿ ಉಸುರು ಕೂಡಿ ಅಲ್ಲಿ ಅಡವ್ಯಾಗ, ಹಿಂಗಾಗಿ ಬೇಡ. ಏನಾರ ಚಿಕನ್ ಅದ ಹೋಯ್ತಿ, ಒಬ್ರು ಯಾರು ರೊಟ್ಟಿ ತರ್ತಾರ, ಅನ್ನ ತೊಗೊಂಬಂದಿರ್ತಾರ, ಆಯ್ತು ಪಾರ್ಟಿ ಆಗ್ತದ, ಮಾಡ್ಕಿಸಿ ಬರ್ತೀವಿ ಸಣ್ಣ, ಬೇಡ ಇವತ್ತು.
ಹಿಂಗ ಆಯ್ತು ಹೇಳಪ್ಪ, ಯಾಕಾಗಲ್ಲಕ್ಕ?
ಸಣ್ಣ, ನಾ ಜಳಕ ಮಾಡಿ ಹೋಗ್ತೀನಿ ಬೇ.
ಆಯ್ತು ಹೇಳಪ್ಪ, ನೀವು ಹೋಗು. ನಡಿ ಅತ್ತಂಗಿ, ಹೋಗ್ರು ನೋಡಿ. ಈಗ ಏನು ಕೆಲಸ ನಾವು ಹೆಂಗೂ ಜಳಕ ಮಾಡಿ ಹೋಗ್ತೀನಿ ಅಂದನ ನಾನು. ಏನದ ಬಾಗ್ಲಾಕ ಹೋಗಪ್ಪ ಅಂತ ಹೇಳೋಣ ತಡಿ. ಹಿಂಗೆ ಯಾಕೆ ನಡಿ ಹೇಳ ಮತ್ತೆ. ಏ ಮುದುಕು, ಹೋಗ್ಬೇಕಾರ ಬಾಲ ಮುಚ್ಚೋಗಪ್ಪ, ನಾವು ಆ ಕಡೆ ಹೋಗಿ ಬರ್ತೀವಿ.
ಹಾಂ ಆಯ್ತು ಬೇ, ಕೊಂಟೆ ಹಾಕಿ ಹೋರಿ ಹೋರಿ.
ಯಾಕ ನಡಿ, ಏನಿಲ್ಲ, ನಡಿ ಹೋಗು ನಡಿ. ಯಾಕ ಮೆಲ್ಕಸ್ಪ, ಇಲ್ಲಿ ನೋಡು, ಮಣ್ಣ ಕಲ್ಲ ಭಾಳ ಅದ ಇಲ್ಲಿ. ಮೆಲ್ಕಸ್ಪ, ಕೈ ಹಿಡ್ಲೇನು? ಅಯ್ಯ ಬ್ಯಾಡ ತೆಗಿ, ಬರ್ತೀನಿ ಮೆಲ್ಕಸ್. ಅಯ್ಯ, ಹಿಂಗೆ ಸಾಫ್ ಮಾಡಿಸ್ಬಿಟ್ಟ ನಾ ಇದನ್ನ. ಅವು ಹಿಂದಿನ ಗಿಡಗಳು ಯಾಕೆ ಇಟ್ಟಿರ್ಬೇಕು? ಕಡಿಬಾರ್ದು ಹಾಕ್ರ ಕಡ್ದ ಕಿಸಿನಿಂದ ಬೇಕಾದಂಗೆ ಆ ಕಡೆ ಇದ್ರ ತನೂ ಮಾಡ್ಕೊಂಡ್ರೆ ಆಕೈತಿ. ಹುಡುಗ ಅದನ್ನ ಅಟ್ಟೆ ಬಿಟ್ಟದಲ್ಲ. ಇರ್ಬಿಡ ಅದನ್ನ. ಯಾಕೆ ಬೇಕತ್ತ? ಮನೆ ಮುಂದೆ ಗಿಡ ಇರ್ಬೇಕು. ಬ್ಯಾಸ್ಗ್ಯಾಗ ಮನೆ ಮುಂದೆ ಗಿಡ ಇದ್ರ ಮನಿ ತಂಪಿರ್ತಾವ. ಇರ್ಲಕ್ ಬಿಡ, ಅವಕರ್ನ ಕಸಕೋತಿ ಹಿಂಗ. ಮತ್ತೆ ಕಿವಿ ಏನೇನೋ ಹಾಕಿರಲ್ಲ, ಏನಾರ ಸುಣ್ಣದಲ್ಲೇ ಗೆರೆ ಹಾಕ್ಯಾರ ಏ ನೀವು? ಅಯ್ಯಯ್ಯ ಬಿಡಪ್ಪ, ಭಾರಿ ವಿಚಿತ್ರ ಕಾಲ ಬತ್ತಿ ಯಾಕ. ಅವ ಏನೋ ಅಂತಿದ್ನಲ್ಲ, ಕಾಲಮ್ಮ ಕೀಲಮ್ಮ ಕವ ಇದ್ದಿರ್ಬೇಕ ನೀವು. ಹಾಂ, ಅವ ಇದ್ದಂಗ. ಈ ಹಂಗೆ ಹೆಂಗೆ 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 ಕೊಡ್ತಾರೋ, ಹೆಂಗೆ ಹೆಂಗೆ ಬಿಡ್ತಾರೋ ಇವ ಯಾರಿಗೆ ಗೊತ್ತು ನೋಡು. ಹೌದಾ, ಅಲ್ಲೊಂದು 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 ಹಾಕ್ಯಾರ. ಹೆಂಗೆ ಕಟ್ತಾರ, ಏನು ಮಾಡ್ತಾರೆ ಯಾರಿಗೆ ಗೊತ್ತ? ಕೊರ್ನ ಹಾಡ್ತಾವ, ಏನು ಮಾಡ್ತಾವನವ ನೋಡವ, ಯಾರಿಗೆ ಗೊತ್ತು ಏನು ಮಾಡ್ತಾರನ್ನ. ಏಟ್ ಕಾಣ್ತಿತ್ತು ನೋಡ ಜಾಗ, ಮನಾರ್ ದೊಡ್ಡದೇ ಅದಾವ ಜಾಗ. ಎಲ್ಲ ಕಿತ್ತ ತೆಗೆದು ಕಿಸಿನ ಬೈಲ್ಗಿಲ್ ಎಲ್ಲ ಮಾಡಿರಲ್ಲ, ಸ್ವಚ್ಛ ಮಾಡ್ರೆ ದೊಡ್ಡ ಕಾಣಿಸಕತ್ತದ. ಮತ್ತೆ ಗಾಡಿ ಕಟ್ಟಿ ಮನಿ ಕಟ್ಟಿದ್ರೆ ಮತ್ತೆ ಅದು ಏಟಾಗ ಕಟ್ಟೆ ಆಗೋದೆ. ಈ ಕಡೆ ಇಟ್ಟು ಹಾಕ್ಯಾರ ಕಲ್ಲ ಮಣ್ಣು ಅದೆಲ್ಲ ಐತಿ, ಈ ಕಡೆನ ಹಾಕ್ಯಾರಲ್ಲ. ಹ್ಞೂ, ಸುತ್ತ ಕಡೆ ಎಲ್ಲ ಹೋಗದಾರ. ನಾಳೆ ಸಿಮೆಂಟ್ ಉಸುಕ್ ಅವೆಲ್ಲ ನೀವು ಟ್ರಿಪ್ ಹೊಡಿಸಿದ್ರೆ ಅಂದ್ರೆ ಅವು ಕುಡ್ದು ಇವೆಲ್ಲ ತೆಗಿಸ್ಕಿಸಿದ್ರೆ ಅವು ಹಾಕ್ಬೇಕಾಗ್ತದ. ಇನ್ನ ಯಾವಾಗ ತೆಗಿತದೆ ಯಾರಿಗೆ ಗೊತ್ತಿದೆ? ಎಲ್ಲ ಹುಡುಗ ಸ್ವಚ್ಛ ಮಾಡ್ತದ ಯಾವಾಗ ಏನು ಮಾಡ್ತಾನ ಯಾರಿಗೆ ಗೊತ್ತ? ಏನು ಯಾಕೆ ಮಾಡ್ಲಕ್ಕ ಕೇಳಕ್ಕ ಇನ್ನ ಅಂತ ಇಂತ ಮನಿಯಾರ ಇದು ಮಾಡದ್ನಲ್ಲ, ಕಟ್ಟಕತ್ನಲ್ಲ. ಹೆಂಗೆ ಕಲಕ ಅದೆಲ್ಲ ಇದೆಲ್ಲ ಸುಣ್ಣ ಪಣ್ಣ ಹಾಕಿದ್ ನೋಡಿದ್ರೆ ಚಲೋ ಕಟ್ತಾನ ಅನ್ಸಕತ್ತದವ. ಅಯ್ಯ, ಹೆಂಗೆ ಕಟ್ಟಿಸುವಲ್ಲಕ್ಕಿವ? ಮುಂದಿದ್ದವನೇ ಬಾಳೆ ಮಾಡವ, ನಾವೇ ಇವತ್ತಿರೋ ನಾಳೆ ಹೋಗೋರು. ಅದು ಹೆಂಗೆ ಅನುಕೂಲ ಆತ ಹಂಗೆ ಕಟ್ಟಿಸ್ಕೊಂಡಿರ್ಲಿ, ಹೌದಿಲ್ಲ? ಅಟ್ಟೆ ಅಟ್ಟೆ, ಮತ್ತೊಂದೇನಿಲ್ಲ. ಅವು ಚಂದಿದ್ರೆ ಸಾಕು. ತಂಗಿ, ಹೋಗೋಣ ಏನು ಮನೆಗೆ? ನಡಿಯಕ್ಕೆ ಹೋಗೋಣ ನಡಿ.